ನಮಸ್ಕಾರ ರೀ ಎಲ್ರು, ಹೆಂಗದಿರಿ? ಎಲ್ರು ಆರಾಮದ್ರಿ ಅಂತ ತಿಳ್ಕೊಳತ್ತೀನಿ. ಈ ವಿಡಿಯೋ ನೋಡಿ ಹೆಂಗ ಅನಿಸ್ತು ಅಂತ ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ರಿ. ಏ ರತ್ನ, ಬಡ ಬಡ ನಾಷ್ಟ ಮಾಡ್ಕೋ, ಸರ್ ಬರ್ತಾರ ಈಗ ಸಂಘದವರು, ಮತ್ತು ಅದು ಮೀಟಿಂಗ್ ಐತಿ, ಹೋಗೋಣ. ಏನ್ರಿ ಐತಿರ ಸಗಣಿ ರೀ? ನಾ ಎಲ್ಲ ಮಾಡಂಗಿಲ್ರಿ ಅದನ್ನೆಲ್ಲ. ಆಳ್ ಹೇಳ್ರಿ ನೀವು, ನಮ್ಗೆಲ್ಲ ಸಗಣಿ ಪಗಣಿ ಬೆಳೆಯೋದಾಗಲ್ರಿ. ಅಲ್ಲಲ್ಲೇ ರತ್ನಿ, ಸಂಘಕ್ಕೆ ಹೋಯ್ ಬರೋಣ ಸಂಘಕ್ಕ. ಅದರಿ ಅತ್ಯಾರ, ನನಗೆ ಆಗುದಿಲ್ರಿ. ನೀವು ಆಳಿಗೆ ಹೇಳ್ರಿ. ಆಳಿದ್ದು ನಾನೇ ಕುಳಿಬೇಕ್ರಿ ಸಗಣಿನ? ನೀವು ಆಳಿಗೆ ಹೇಳ್ರಿ ಅತ್ಯಾರ. ಏನೇನೋ ಹುಚ್ಚ ಪಾಲಿ. ಅಯ್ಯ ಅತ್ಯಾರ, ಕರೆಂಟ್ ಹೋತ್ ನೋಡ್ರಿ. ಈಗ ಚಟ್ನಿ ಹೆಂಗ್ ಮಾಡ್ಲಿರಿ ಅತ್ಯಾರ ನಾನು? ಯವ್ವ, ಕರೆಂಟ್ ಹೋಗಿಲ್ಲ, ನಾನ ಅರ್ಸಿನಿ. ಕೇಳಿಲೆ, ಸಂಘದ್ದು ಮೀಟಿಂಗ್ ಐತಿ, ಸರ್ ಬರ್ತಾರೀಗ, ಹೋಗ್ಬೇಕು, ಬಡ ಬಡ ನಾಷ್ಟ ಮಾಡು ಅಂದೆ ನಾನು. ಸಗಣಿ ಬಳಿ ಅಂದಿಲ್ಲವ ನಾನು. ನಿನ್ ಕೈಲಿ ಯಾಕೆ ಸಗಣಿ ಬಳಸ್ಲಿ, ಆ ಮನ್ಯಾಗ ಆಳ್ ಇಟ್ಕೊಂಡು? ಹೌದನ್ರಿ ಅತ್ಯಾರ, ಆತ್ ತಗೋರಿ, ಚಟ್ನಿ ಮಾಡಿ ಹೋಗ್ಬರ್ನ್ರಿ. ಹ್ಮ್, ದಡ ದಡ ಮಾಡ್ಕೋ, ಬಂದ್ ನಾಷ್ಟ ಮಾಡೋಣಂತ. ಈಗ ಲೇಟ್ ಆಗತ್ತ ನಾಷ್ಟ ಮಾಡ್ಕೊಂತ ಕುಂತ್ರ. ಅವರು ಇನ್ನೂ ಹೊಲದಿಂದ ಬಂದಿಲ್ಲ, ಮುಂಜಾನೆ ಹೋಗ್ಯಾರ ಎದ್ದು ಗುಟ್ಲೆ. ಬಂದಿಂದ ಇಷ್ಟು ಸೇರ್ ನಾಷ್ಟ ಮಾಡಿದ್ರತ್ತ. ಬಡ ಬಡ ಮಾಡಿಟ್ಟು ಹೋಗುನು, ಮಾಡಿಟ್ಟು ಬಾ, ನಾ ಒಂದಿಟ್ಟು ಕಸ ಗುಡಿಸ್ತೇನೆ. ಹಾ, ಆಯ್ತು ರೀ ಅತ್ಯಾರ. ಸ್ವಲ್ಪ ಸಮಯದ ನಂತರ. ಏ ಆತಿಲ್ಲಿ ಕೆಲ್ಸ, ಬಾ ಜಲ್ದಿ ಬಾ ಹೋಗುನು, ಎಲ್ಲಾರು ಸೇರಾರಂತ. ಇನ್ನು ಸರ್ ಅವ್ರು ಬೈಕೊಂಡ್ ನಿಂದಿರ್ತಾರ ಲೇಟ್ ಆದ್ರ. ಹ್ಞೂ ರೀ ಅತ್ಯಾರ, ನಡ್ರಿ.
ಹಾ, ಎಲ್ರೂ ಬಂದ್ರೇನಮ್ಮ?
ಹಾ ಸರ್, ಎಲ್ರು ಬಂದಿ ನೋಡ್ರಿ. ಇನ್ನೊಬ್ಬಕ್ಕಿ ಬರ್ಬೇಕಾಗೈತ್ರಿ, ಪ್ರೇಮ ಇನ್ನೂ ಬಂದಿಲ್ರಿ.
ಅಲ್ಲಮ್ಮ, ಮೊನ್ನೆ ಬಂದಾಗ ಹೇಳಿ ನಿಮ್ಗ, ನಾವು ಬರಕೂಡ್ದ ಬಂದು ನೀವು ಕುತ್ಕೋರಿ ಅಂತ. ನಮಗ್ ಬೇರೆ ಕೆಲ್ಸ ಇರುತ್ತಮ್ಮ, ನೀವು ಹೀಗ್ ಮಾಡಿದ್ರೆ ಹೆಂಗೆ?
ಇಲ್ಲ ಇಲ್ರಿ ಸರ್, ಇವತ್ತೊಂಚೂರು ಲೇಟ್ ಆತ. ಅದು ಸೋಮವಾರ ಅಲ್ರಿ, ಹೊಲದ್ದು ಕೆಲಸ ಇರ್ತಾವು. ತಡ್ರಿ ಒಂದ ನಿಮಿಷ. ಏ ಗಿರ್ಜಿ, ಏ ಗಿರ್ಜಿ, ಹೋಗ್ಲೇ ಕರ್ಕೊಂಬ ಹೋಗು ಪ್ರೇಮವನ್ನ. ಎಷ್ಟೊತ್ತು ಮಾಡ್ತೈತ್ ನೋಡದೆ, ಯಾವತ್ತಾತ್ ನಾ ಕರೆದ್ ಬಂದೆ. ಹ್ಞೂ ತಡಿ ಶಾರ, ಕರ್ಕೊಂಬರ್ತೇನೆ. ಏ ಬಾರೇ ಇವ, ಎಷ್ಟೊತ್ತು ಮಾಡ್ತೀನಿ ನಿನ್ ಕರೆಯಕ ಬರಾಕತ್ತಿದ್ ನೋಡ, ಬಾ. ಸರ್ ಬಂದ್ ಬಾಳೊತ್ತಾತ. ಹ್ಞೂ ಬಂದೆ ನಡಿ.
ಸರಿ, ಎಲ್ರೂ ಬಂದ್ರಮ್ಮ. ಈಗ ಯಾರ್ಯಾರಿಗೆ ಸಾಲ್ ಬೇಕು ಹೇಳ್ರಿ, ನಾನು ಮೇಲ್ನವ್ರಿಗೆ ಕಳಿಸ್ತೀನಿ ಅಂತ ರಿಪೋರ್ಟ್ನ. ಯಾರ್ಯಾರಿಗೆ ಸಾಲ್ ಬೇಕು?
ಸರ, ನಂಗೆ ಬೇಕ್ರಿ. ನನಗೂ ಬೇಕ್ರಿ ಸರ. ನನಗೂ ಬೇಕ್ರಿ ಸರ. ನನಗೂ ಬೇಕ್ರಿ ಸರ.
ಸರಿ ಆಯ್ತಮ್ಮ, ನಿಮ್ದೆಲ್ಲ ಲಿಸ್ಟ್ ಮಾಡಿಕೊಡ್ರಿ. ಆದ್ರ ಕರೆಕ್ಟಾಗಿ ತುಂಬೇಕಮ್ಮ. ಯಾರು ಒಂದ್ ವಾರ ತಪ್ಸಿದ್ರು ನಡೆಯೋದಿಲ್ಲ. ಬೇರೆದವ್ರೆಲ್ಲರೂ ಕೈಲಿ ಹಾಕಿ ಕಟ್ಟಬೇಕು. ಹಂಗಿದ್ರೆ ಮಾತ್ರ ಲೋನ್ ತಗೋರಿ, ಇಲ್ಲ ಲೋನ್ ಕೊಡಿಸ್ರಿ. ನೀವು ಲೋನ್ ತಗೊಂಡು ಊರಿಗೆ ಹೋದ್ನೆ, ನಾನು ರೊಕ್ಕ ತಗೊಂಬಂದ ಹೊಲಕ್ಕೆ ಹೋಗಿದ್ನೆ ಅನ್ನೋ ಹಾಗಿಲ್ಲ. ಕರೆಕ್ಟ್ ಟೈಮಿಗೆ ತಂದು ತುಂಬೇಕಮ್ಮ.
ಹಾ ಸರ್, ಆಯ್ತು ತಗೋರಿ. ಆದ್ರೆ ಈ ಕಲ್ಲವ ತುಂಬಂಗಿಲ್ರಿ ಸರ, ಈಕಿ ಹೋದ್ ಸಲ ತಗೊಂಡು ಊರಿಗೆ ಹೋದ್ರಿ, ನಾವು ಕೈಲೇ ಹಾಕಿ ಕಟ್ಟಿದೇವ್ರಿ ಸರ. ಈ ಸಲ ಬ್ಯಾಡ ಅಂದ್ರು ಈಗ ತಗೊಂತೀನಿ ಅಂತ ನಿಂತಾರಿ. ಮತ್ತೆ ಹೆಂಗ್ರಿ ಸರ್ ಇದು?
ಇಲ್ಲಮ್ಮ, ಕರೆಕ್ಟಾಗಿ ಕಟ್ಟೋರಿದ್ರೆ ಮಾತ್ರ ತಗೋರಿ, ಇಲ್ಲಾಂದ್ರೆ ತಗೊಳ್ಳಿಕ್ಕೆ ಹೋಗ್ಬೇಡಿ, ನೀವು ಕೊಡಿಸ್ಲಿಕ್ಕೂ ಹೋಗ್ಬೇಡಿ, ತಿಳಿತಾ?
ಲೇ ಗಿರ್ಜಿ, ತನ್ನ ಕುಂದ್ರಕ್ ಏನ್ ತಗೊಂತಿಲ್ಲ ನೀನು? ಸರ್ ಬಂದ ಹೇಳಿದ ಅಲ್ಲೇ ಬಂದು ನಿನ್ನಾರ ಹೇಳಿನಿ, ಅಷ್ಟ್ ಮಾತಾಡೀವಿ, ಎಲ್ಲ ಮುಗ್ದೈತಿ, ಮತ್ತೆ ಇಲ್ಲಿ ಬಂದು ಹೇಳಿ ಅಲ್ಲೇ ನೀನು. ಇಲ್ರಿ ಸರ್, ಹಂಗೇನಿಲ್ರಿ, ಈ ಸಲ ಕಟ್ತೇನೆ ನೋಡ್ರಿ ಸರ್, ನಾನು ಉಳ್ಕಿದ್ದೆಲ್ಲಾರ್ದು ರೊಕ್ಕನೂ ಕೊಡ್ತೇನೆ ಅಂತ ಹೇಳೇನ್ರಿ.
ಸರಿ ಆತಮ್ಮ, ಕಟ್ಟೋರಿದ್ರೆ ಮಾತ್ರ ತಗೋರಿ. ನೀವೆಲ್ಲರೂ ಜವಾಬ್ದಾರಿ ತಗೊಂತೀನಂದ್ರೆ ಅವ್ರಿಗೆ ಕೊಡಿಸ್ರಿ.
ಆಯ್ತು ತಗೋರಿ ಸರ್.
ಸರಿ ಮಾತು ಲಿಸ್ಟ್ ಬರೆದ್ರ?
ಹಾಂ ತಗೋರಿ ಸರ್, ಲಿಸ್ಟ್ ಆಗೈತಿ, ಎಲ್ಲದು ಕೊಟ್ಟೀನಿ. ನನಗೂ ಬೇಕಾಗೈತಿ ಸರ, ನಂದು ಹೆಸರು ಬರ್ದೆ ನೋಡಿರಿ ಇದ್ರೊಳಗೆ. ಸರ್ ಯಾವಾಗ ಕೊಡ್ತೀರಿ ಲೋನ್?
ನೆಕ್ಸ್ಟ್ ವೀಕು ರೊಕ್ಕ ತುಂಬಕ್ಕೆ ಬರ್ತಿಲ್ಲಮ್ಮ, ಅವಾಗ ಹೇಳ್ತೀನಿ. 1 ವೀಕ್ ಆರ್ 2 ವೀಕ್ ಆಗ್ಬೋದು.
ಸರಿ ರೀ ಸರ.
ಸರಿ ಮಾತು ತಗೋ, ನಾ ಬರ್ತೀನಿ.
ಆಯ್ತು ಸರ್, ಹೋಗ್ಬರ್ರಿ. ಅಲ್ಲ ಶರಕ್ಕ, ನೀನು ಮಾತಾಡಿ ಎಲ್ಲ ಹೊಂದಾಣಿಕೆ ಮಾಡೈತವ, ಮತ್ ಇವತ್ತು ಸರ್ ಮುಂದೆ ತೆಗ್ದ ನೋಡ, ಹಿಂಗ್ ಮಾಡಿದ್ರೆ ಸರ್ ನಂಗೆ ಲೋನ್ ಕೊಡ್ತಾರನುವ? ಗಿರ್ಜಿ, ನೀನೆಲ್ಲ ಮಾತಾಡ್ಸೋದು ಮಾಡೈತಿ, ಮತ್ತೆ ತೆಗ್ದಿಲ್ಲ ಇದನ್ನ. ಹೌದು ಬಿಡ ಶಾರಕ್ಕ, ಈಕಿ ಹಿಂಗಂತಾಳ, ಮತ್ ನಾಳೆ ಕಟ್ಲಿಲ್ಲ ಅಂದ್ರ ನಮ್ ಕುತಿಗ್ ಬರುತ್ತ. ನಾವ ದುಡ್ಕೊಂಡ್ ತಿನ್ನಾರವ, ನೀನೇನು ಎಲ್ಲ ಇದ್ದಕ್ಕಿವ, ನಮಗ ಆಗುದಿಲ್ಲ ಕಟ್ಟೋದು. ಹೋದ್ ಸಲ ಕಟ್ಟಿದ್ದ ಎಷ್ಟೊಂದ್ ರೊಕ್ಕ ಕೊಡ್ಬೇಕಕ್ಕಿ, ನಂದು ಇನ್ನೂ ಕೊಟ್ಟಿಲ್ಲ. ಮತ್ತ ಹಿಂಗ್ ಮಾಡಿದ್ರೆ ಯಾರು ಕೊಡಿಸ್ತಾರವ? ಹೌದು ಬಿಡ, ಅದು ನಿಜನ. ಏ ಕಲ್ಲವಕ್ಕ, ಈ ಸಲ ಕಟ್ತೀನಂದ್ರ ತಗೋರ್ವ ಯವ್ವ. ಈಗ ಮತ್ತ ನಾನ್ ಹಿರತನ ಮಾಡಿ ಕೊಡಿಸಿ ಕಟ್ ನೀ ಕಟ್ದ ಓಡೋದಂದ್ರ ಮತ್ತ ನಿನ್ನನ್ ಹುಡ್ಕೊಂಡ್ ನಾ ನೀನ್ ಬೆಂಗಳೂರಿಗೆ ಬರ್ಲಾ? ಮತ್ತ ಹುಡುಗ ಟ್ರಾನ್ಸ್ಫರ್ ಆಕತಿ ಅಂತಿ, ಮತ್ತೆ ಎಲ್ಲಿ ಹೋದೆ ಅಂದ್ರ ಅಲ್ಲಿ ಎಲ್ಲಂತ ನಾನು ನಿನ್ನ ಹುಡ್ಕೊಂಡ್ ಬರ್ಲಿ? ನೋಡುವ, ಕಟ್ತೀನಂದ್ರ ತಗೋರ್ವ. ಇಲ್ಲಿ ಬಿಡು ಶಾರಕ್ಕ, ತಗೋ ಕಟ್ತೀನಿ ನಾನು, ತಗೊಂತೀನಿ. ಸ್ವಲ್ಪ ಅರ್ಜೆಂಟ್ ಐತಿ ನನಗೆ, ಮನಿ ರಿಪೇರಿ ಮಾಡಿಸ್ಬೇಕಾಗೈತಿ ಅದಕ್ಕೆ. ಸರಿ ಸರಿ ತಗೋರ್ವ, ಕಟ್ತೀನಿ ಅಂದ್ರೆ ತಗೋ. ಆ ತಗೋ ನಡ್ರವ, ನಾವು ನಾಷ್ಟ ಮಾಡ್ಬೇಕು, ಹೋಗೋ ನಡ್ರಿ ಮನಿಗೆ. ಆಯ್ತು ನಡ್ರಿ ಎಲ್ಲಾರು. ಶರಕ್ಕ, ನಾನು ಕಾರ್ತಿಕ್ ಹಚ್ಚಕೊಂಟಿನವ, ಕಾಲ ಕಾಲ ಶರಕ್ಕ, ಯಾರ ಬರ್ತೀರ ನಮ್ಮತ್ತ? ನಾನು ಒಬ್ಬೇಕಾಗಿನಿ, ಹೋಗೋಣಂತ. ಯಾರು ಬರ್ತೀರ ಬರ್ತೀರನ? ಹೌದಾ ಪರಕ್ಕ, ನಾ ಬರ್ತೀನಿ ತಗೋ. ನನಗೂ ಹೊರಗೆ ಎಲ್ಲಿ ಹೋಗಿಲ್ವ, ಒಂದ್ 6 ತಿಂಗಳು ವರ್ಷ ಆತು. ಹೋಗ್ಬರಂತ ತಗೋ, ಹಂಗ ನಾನು ಬರ್ತೀನಿ. ತಯಾರ ಅಲ್ಲ ಅಲ್ಲೇ ಅಂಗಡಿಯಿಂದ ಬಾಲ ನಂಗ. ಲೇ ಯಾಕ್ಲೇ ಪ್ರೇಮಿ, ಬೇಕಂದ್ ನೀನು ಬಾ, ನೀನು ಕರ್ದಾಳಿಲ್ಲ ಯಾಕ? ಕರೀತಾಳ ಆಕಿ, ನಾ ಹೋಗ್ತೀನಿ. ನಿಂದೇನಲ್ಲೇ ನಡಬರ್ಕ ಕಿಡ್ಡಿ. ಲೇ ಗಿರ್ಜಿ, ಚೆನ್ನ ಮಾತಾಡ ನೀ, ಕಿಡ್ಡಿ ಗಿಡ್ಡಿ ಅಂತ. ಮತ್ತ ಹೌದಿಲ್ಲ, ಯಾರ ಕರೀಲಿ ಅವ್ರ ಹಿಂಜತ ನಿಂತು ಬಿಡ್ತಾಳ ತಯಾರಾಗಿ, ಅದಕ್ಕೆ ಅಂದೆವಾ. ನೀ ದೊಡ್ಡ ಸಾಚ ನೋಡು, ಮೊನ್ನೆ ಮೂಲಿ ಮನಿ ಶಾಂತಕ್ಕ ನಿನಗ ಜಗಳಾಗೈತಿ ಮೊದ್ಲ. ಆದ್ರೂ ಈ ಮಗಳು ದೊಡ್ಡಕಾದ ಕರೀದಿದ್ರು ಅವ್ರು ನೀ ಹೋಗಿ ಉಂಡ್ ಬಂದಿದಿ, 1 ರೂಪಾಯಿ ಆಯರ್ ಮಾಡ್ದಂಗ. ಮತ್ ನನಗೆ ಹೇಳಕ್ ಬರ್ತೇನೆ ಅಲ್ಲಿ.
ಹೌದುವಾ, ಆಕಿ ಕರ್ದಿಲ್ಲ, ಆದ್ರೂ ಹೋಗಿನ್ ತಗೋ ನಾನು. ಆಕಿ ಎಲ್ಲ ಕರ್ದು ಹೋಗ್ಯಾಳ ನನ್ನ, ನೀ ನೋಡಿಲ್ಲ ಆಟ ಒಳಗಿರ್ತಿದ್ದಿ. ನನ್ನ ಮನೆಗೆ ಯಾರು ಬರ್ತಾರೆ ಯಾರು ಹೋಗ್ತಾರ ನೋಡಿರ್ತೇನೆ ನೀನು. ಕರ್ದಾಳ ಹೋಗಿನಾಳ ನಾನು. ಆಯಾರು ನಾನೆಲ್ಲ ಕೈಯಾಗ ಕೊಟ್ಟಿನ ಸೀರಿನ ಬರ್ಸಿಲ್ಲ ನಾನು, ಅದಕ್ಕೆ ನಿನಗೆ ಗೊತ್ತಿಲ್ಲ ಆತ್ ತಗೋ. ಯವ್ವ ಯವ್ವ, ನೀವತ್ತು ಮುಗಿತತೆ ಇಲ್ಲ ನಿಮ್ಮ ಜಗಳ? ಅಲ್ಲೇ ನಾಷ್ಟ ಮಾಡಿ ಇಟ್ಟು ಬಂದೀವಿ ನಾವು, ಇನ್ನೂ ಹೊಟ್ಟೆಗೆ ಹಾಕೊಂಡಿಲ್ಲ. ಹೊಟ್ಟೆ ಗಿರದನ್ನ ಕತ್ತಿ ಹೊಕ್ಕೇವಿ ನಾವು ಮನೆಗೆ. ಪಾರಕ ಬರ್ತೀವಿ ತಗೋ, ನಾನು ನನ್ನ ಸೊಸಿ ನಾನು ಕೂಡ ಬರ್ತೀವಿ. ನಮಗೂ ಬ್ಯಾಸ್ರಾಗಿತ್ತು ಬಾರಿ ಸತ್, ಎಲ್ಲಿ ಹೊರಗುನು ಹೋಗಿಲ್ಲ, ದೇವ್ರಿಗೆ ಹೋಗಿಲ್ಲ. ಬರ್ತೀವಿ ತಗೋ ನಾವು. ಎಂದ್ ಹೋಗೋಣ? ನಾನು ಬರ್ತೀನಿ ತಗೋ ಪಾರಕ್ಕ. ಹಂಗಾದ್ರೆ ಇಸ್ರು ಬರ್ತಾರನ? ಹ್ಞೂ ಪಾರಕ್ಕ, ನಾನು ಬರ್ತೀನಿ. ಬುಬಣಿ ಈಗ ಬರ್ಕತ್ತಿಲ್ಲ ನೀನು? ಲೇ ಗಿರ್ಜಿ, ಸುಮ್ಕುಂದ್ರ ಮತ್ತೆ? ಈಗ ಹೇಳಿದ್ನಲ್ಲೇ ಸುಮ್ನಿರಂತ. ಆಯ್ತು ತಗೋ, ಎಲ್ಲಾರು ಹೋಗೋಣ. ಏ ಲತಾ, ಬರ್ತೀನಿ ನೀನು?
ಹಾಂ ಶಾರಕ್ಕ, ಬರ್ತೀನಿ ತಗೋ. ಮನ್ಯಾಗ ಇನ್ನೂ ಕೇಳ್ತೀನಿ, ಕೇಳಿ ಹೇಳ್ತೀನಿ.
ಸರಿ ತಗೋರಿ. ಪಾರಕ್ಕ ಎಂದ್ ಹೋಗೋಣ? ಸೋಮವಾರ ಹೋಗೋಣ ತಗೋ ಶಾರಕ್ಕ. ಇನ್ನೇನು ಅಮಾಶ ಹತ್ರ ಬಂತು, ಅಮಾಶ ಆದ್ರ ಗದ್ಲೆ ಭಾಳ ಆಕತ್ವ ಗುಡಿ. ಲಗುನ ಹೋಗುನು, ಇದ ಸೋಮವಾರನ ಹೋಗುನು, ಹಚ್ಚಿ ಬರೋನು. ಕಾರ್ತಿಕ್ ಹಚ್ಚಿ ಉಂಡ್ಗಿಂಡ್ ಬರೋನು, ಡೆಬ್ಬಿ ಕಟ್ಕೊಂಡು ಹೋಗುನು. ಅಲ್ಲೇ ಪ್ರಸ್ತಿದ್ರ ಉಣ್ಣನು, ಇಲ್ಲ ಅಂದ್ರೆ ಡೆಬ್ಬಿ ಕಟ್ಕೊಂಡು ಹೋಗುನು. ಎಲ್ಲಾರು ಅಡಿಗೆ ಮಾಡ್ಕೊಂಡ್ ಬರ್ರಿವಾ ನೋಡು ಮತ್ತೆ. ಆತು, ಎಲ್ಲಾರು ಡಬ್ಬಿ ಕಟ್ಕೊಂಡು ಹೋಗೋಣ್ರಿ. ಎಲ್ಲಾರು ಒಂದೊಂದ್ ತರ ಮಾಡ್ಕೊಂಬರ್ರಿ, ಎಲ್ಲಾರು ಕಟ್ಕೊಂಡು ಉಂಡು ಬರ್ನಂತ ಏನ? ಸರಿ ತಗೋರಿ. ಏ ಶಾರಕ್ಕ, ಹಿಡ್ರಿ ಇದು ಪೆನ್, ಅಲ್ಲೇ ಬಿಟ್ಟು ಬಂದಿದ್ರು ನೋಡು. ಹೌದಾ, ಕೊಡು. ಈ ಅತ್ತಿಯರು ಎಲ್ಲೊಕ್ಕರಲ್ಲಿ ಸಾಮಾನು ಮರ್ತು ಬರುದು, ಎಲ್ಲೋ ಕುಂದಿರ್ತಾರ ಅಲ್ಲೇ ಕುಂತ ಬಿಡುದು, ಇದನ್ನ ಮಾಡ್ತಾರ ನೋಡಿ ಇವರು. ಯಾಕೆ ಬೂಬ್ಣಿ, ನಾ ಏನ್ ಮಾಡಿದೆ? ಯಾಕಂತೀರಲ್ರಿ ಅತ್ತಿಯರ, ಮಣ್ಣು ಹಿಂಗ ಮಾಡೆ ಮರು ಮಾಡೆ ಬೆಳ್ಳುಳ್ಳಿ ಕಳುವಾದವ್ರಿ, ಗೊತ್ತನ್ರಿ ನಿಮ್ಗ? ಲೇ, ನಾನು ನನ್ನ ಸೊಸಿಗೆ ಕೆಲಸ ಭಾಳ ಆಕೋ ತಡಿ ಅಂತಂದು ನಿನಗ ಸಹಾಯ ಆಗ್ಲ ಅಂತ ಒಗ್ಯಾಣ ಮಾಡಕ್ ಹೋದ್ರ ನನಗ ಮಾತಾಡ್ತಾ, ಇನ್ನು ಮ್ಯಾಗ ಮಾಡ್ಲಿ ನೀನ್ ಎಲ್ಲ ನೀನ ಮಾಡ್ಲಿ, ನಾನು ಒಂದು ಮಾಡೋದಿಲ್ಲ ಕೆಲಸ ನಿನಗ. ಏನ್ ಶಾರಕ್ಕದ ಬೆಳ್ಳುಳ್ಳಿ ಕಳುವಾದ್ವಾ? ಹ್ಞೂ ಪಾರಕ್ಕ, ಮೊನ್ನೆ ಬೆಳ್ಳುಳ್ಳಿ ಕೇಸಿದ್ರವ ತಂದು ಬಾಗ್ಲನ್ ಹರಿವಿದ್ರು, ನಾನು ಒಗ್ಯಾಣ ಮಾಡಿದ್ರ ಆತಂತ ಹಿತ್ಲಾಗ ಹೋಗಿದ್ನೆ. ಈಕಿ ಟೇಲರ್ ಅಂಗಡಿ ಹೋಗಿದ್ಲವ. ಯಾವ ಕಳು ಮಾಡ್ಯವ ನಾನು ನೋಡೇ ಅವ್ವ, ಒಂದು ಅರ್ಧ ಗೊಬ್ಬರ ಚೀಲದಷ್ಟು ಬೆಳ್ಳುಳ್ಳಿ ಕಳು ಮಾಡ್ಬಿಟ್ಟವ್ ನೋಡುವ. ಹೌದಾ? ತಡಿ, ವಿಚಾರಿಸಿದ್ರೆ ಗೊತ್ತಾಗತ್ತ. ಎಲ್ಲಿವ ಏನ ಕಳು ಮಾಡಿರೋದಿಲ್ಲ, ಇಲ್ಲೇ ನಮ್ಮ ಓಣಿವ ಅತ್ತಾಗಿತ್ತಾಗಿನ್ವ ಮಾಡಿರ್ತಾವ ಇಂತ ಕಿದ್ಬಿ. ನಾನು ನೋಡೋದ್ ತಡಿ, ಯಾರಂತ ಗೊತ್ತಾಗತ್ತ. ಹ್ಞೂ ನೋಡು, ಯಾರು ಕಳು ಮಾಡ್ಯಾರ ಏನ, ನೀನು ಒಂದಿಟ್ಟು ವಿಚಾರಿಸ, ಗೊತ್ತಾಗತ್ತ. ಯಾರು ಅವ್ರು ಸಿಗ್ಲ, ಅವ್ರನ್ನ ಸಿಕ್ರಂದ್ರ ಬೆಳ್ಳುಳ್ಳಿ ಜಜ್ಜಂಗ್ ಜಜ್ಜಿ ಅವ್ರನ್ನ ಹಾಕಿ ಸಾರು ಮಾಡ್ಬಿಡ್ತಾನೆ. ಹ್ಞೂ ಮಾಡಿ ಅಥವಾ ಸಾರನ್ನ ಮಾಡಿ ಜಜ್ಜಿ ಹಾಕಿ ಮೊದ್ಲ ಇಷ್ಟು ಕೆಲಸ ಮಾಡ್ಬಾ ಅವನ್ನ. ನಾ ಮಾಡಿದ್ರ ನನಗ ಮಾತಾಡ್ತಿದ್ದಿ, ಇಷ್ಟು ಕೆಲಸ ಮಾಡ, ಮಾಡಿಲ್ಲ ನಿನ್ನ ಜಜ್ಜಿ ನಾ ಬಜ್ಜಿ ಮಾಡ್ತೇನೆ ನೋಡು. ಅದನ್ನ ಹೇಳಿಲ್ಲ ರೀ ಅತ್ತೀರ, ನಾ ಯಾವ್ದನ್ನು ಕೆಟ್ಟದ್ ಕೇಳಲ್ರಿ, ಎಲ್ಲ ಚಲೋದಕ್ಕೆ ಹೇಳ್ತೀನಿ. ನನ್ನ ತೆಕ್ಕಿಗೆ ನೀವು ಮಾತಾಡ್ತೀರಿ, ಹೋಗ್ರಿ ಅತ್ತೀರ.
ಸಾಕ್ ಬಾ, ಭಾಷಣ ಏನ್ ಚಲೋ ಮಾಡ್ಕೋಬೇಡ. ಹೊಟ್ಟಿ ಗಿರ್ರನಾತ ತಿನ್ನಂಬ ಮೊದ್ಲು, ಹೊಟ್ಟಿಗೆ ಹಾಕೊಂಡು ಮುಂದ್ ಕೆಲಸ. ಶಾರಕ್ಕ ಒಂದಿಟ್ಟು ಎಳ್ಳು ಹಚ್ಚಿದ್ ರೊಟ್ಟಿ ಒಂದ್ ದಿವ್ಸ ಬಡ್ಕೋರಿ, ನಾನು ಮಾಡ್ಕೋತೀನಿ. ಮಾಡ್ಕೊಳಕ್ ಆಗಿಲ್ಲ ಅಂದ್ರೆ ಹೇಳು, ನಾ ಮಾಡ್ಕೊಂಡ್ ಬರ್ತೀನಿ. ಇಲ್ಲ ಬಿಡ್ಲೆ, ನಾನು ಮಾಡ್ಕೊಂಡ್ ಬರ್ತೀನಿ, ನೀನು ಮಾಡ್ಕೊಂಬಾ. ಒಬ್ಬೊಬ್ರು ಒಂದೊಂದ್ ತರ ಸ್ಪೆಷಲ್ ಮಾಡ್ಕೊಂಬರ್ನ, ಅಂದ್ರೆ ಎಲ್ಲಾ ತರನು ಉಂಡಂಗಾಗತ್ತೆ, ಹೌದಿಲ್ಲ? ಒಬ್ಬೊಬ್ರು ಒಂದೊಂದ ಮಾಡ್ಕೊಂಡು ಒಂದೊಂದ ತರ ತಿನ್ಬೇಕಾಗತ್ತೆ. ಹಂಗಂದ್ರ ಶರಕ್ಕ, ನಾನು ಸಜ್ಜಿ ರೊಟ್ಟಿ ಮಾಡ್ಕೋತೀನಿ, ನೀ ಜೋಳದ ರೊಟ್ಟಿ ಮಾಡ್ಕೊ, ಅಂದ್ರ ಹೊಂದತ್ತ. ಆಯ್ತು ಪಾರಕ್ಕ, ಬರ್ತೀನ. ಅಲ್ರಿ ಪಾರಕ್ಕರ, ಯಾವ ಕದವನ್ ನೋಡ್ರಿ ನನ್ ಬಂಗಾರಂತ ಬೆಳ್ಳುಳ್ಳಿನ. ಚಲೋ ಆತಿಕಿ ಭಾಷಣ, ಇನ್ನು ಭಾಷಣ ಚಲೋ ಹಚ್ಕೊತ ಶಾರಕ್ಕ ಹೆಂಗಾರ ಮಾಡಿ ತಪ್ಪಿಸ್ಕೊಂಡು ಹೋದ್ಲೆ ಇನ್ನು ನನಗೆ ಚಲೋ ಆತ್ಲಿಕ್ಕೆ ಮತ್ತಿಂದ ಹೋಗ್ಬೇಕೇನ್ರ ಹೇಳಿ. ಈ ರತ್ನ, ನಂದು ಮನ್ಯಾಗ ಒಂದಿಷ್ಟು ಕೆಲಸ ಭಾಳ ಐತು, ಇನ್ನೂ ನಾಷ್ಟನೂ ಮಾಡಿಲ್ಲ. ನೀವು ಇನ್ನೂ ಮಾಡಿಟ್ರ ಬಂದಿರಿ, ನಾವು ಹೋಗಿ ಮಾಡ್ಕೊಂಡ್ ತಿನ್ಬೇಕು. ಮೊದ್ಲು ಹೊಲಕ್ಕೆ ಹೋಗೋರಿಗೆ ಡೆಬ್ಬಿ ಒಂದು ಕಟ್ಬೇಕು, ಬರ್ತೀನ. ಅಲ್ರಿ ಪಾರಕ್ಕರ, ಅದು ಮೊನ್ನೆ ಗಿರ್ಜಕ್ಕರು ಮತ್ತೆ ಮಾತಾಡೋಣ, ಬರ್ತೀನ. ನಂದು ಯಾರೂ ಕೇಳವಲ್ರು, ಸತ್ಯ ಹೇಳಿದ್ರು ಕೇಳಲ್ಲ, ಒಳ್ಳೇದ್ ಮಾಡಿದ್ರು ಕೇಳಲ್ಲ, ಎಂತ ಜನ ನಾವ. ನಿಮ್ಮ ಮನ್ಯಾಗೂ ಹಿಂಗ ಏನ್ರಿ? ಲೇ ಪ್ರೇಮಿ, ನಿಂತ್ಕೊಳ್ಳೆ. ಏನ್ ಲೇ ಗಿರ್ಜಿ, ಏನ್ ಲೇ ಕಿತ್ವಿ ಗಿರ್ಜಿ? ಅಲ್ಲೋಡ ಚಂದ ಮಾತಾಡಲಿ ಪ್ರೇಮಿ. ಮತ್ತ ನಂಗೆ ಸಿಟ್ಟು ಬರಂಗಿಲ್ಲನ? ನನ್ ಗಂಡ ಎಂತ ಚಂದ ನನ್ನ ತಂದೆ ತಾಯಿ ಹೆಸರಿಟ್ಟಿದ್ದ ಹೆಸರು ತೆಗೆದು ನನ್ನ ಮ್ಯಾಗಿನ ಪ್ರೀತಿಗೆ ಮದುವೆಯಾಗ ಪ್ರೇಮ ಅಂತ ಹೆಸರಿಟ್ಟಾನ. ಮತ್ತ ಹೆಂಗ್ ಬೇಕಾದಂಗ ಕರೆದ್ರ ಸಿಟ್ಟು ಬರಲ್ಲ ನಂಗ? ಹೌದ್ ಬಿಡು, ನಿನಗ ಪ್ರೇಮ ಅಂತ ಇಡೋ ಬದಲು ಪ್ರೇಮಿ ಗೂಮಿ ಅಂತ ಇಡ್ಬೇಕಾಗಿತ್ತು. ಅಲ್ಲ ಮತ್ತ ನೋಡ, ಮತ್ತ ಹಂಗ ಮಾತಾಡತಿ. ಅದೆಲ್ಲ ಹೋಲ್ ಬಿಡು. ಮತ್ತ ಮೊನ್ನೆ ಬೆಳ್ಳುಳ್ಳಿ ಕೊಟ್ಟಿದ್ ರೊಕ್ಕ ಯಾವ ಕೊಡ್ತಿ? ಅಯ್ಯ ಕೊಡ್ತೀನಿ ತಡಿಯ ಗಿರ್ಜಕ್ಕ, ಹಂಗ್ಯಾಕ್ ಮಾಡ್ತಿ? ನಾ ಎಲ್ಲಾರು ಓಡ್ ಹೊಕ್ಕಿ, ನಾನು ಇಲ್ಲೇ ಇರ್ತೀನಿ, ಇವತ್ತರ ನಾಳೆರ ಕೊಡ್ತೀನವ. ಹೆಂಗ ಮಾಡ್ತಿ? ಒಂದಿಟ್ಟು ತಡಿ, ನನ್ನ ಕೈಯಾಗ ರೊಕ್ಕಿಲ್ಲ, ಲೋನ್ ಆಗ್ಲಿ ಕೊಡ್ತೀನಿ. ಯಾಕೆ ಪ್ರೇಮಿ, ಮೊನ್ನೆ ಕೊಟ್ಟ ದಿವಸನ ಕೊಡ್ತೀನಂದಿ, ಇನ್ನು 2 ದಿವಸ ಆದ್ರೂ ಕೊಡಾಕ್ತಾ ಇರಲಿಲ್ಲ. ಮತ್ತಿನ್ ಲೋನ್ ಅನ್ನ ಕೊಡ್ತೀಯ? ಬೇಡವಾ, ನಂಗೆ ಈಗ ಕೊಡು, ನಂಗೆ ಅರ್ಜೆಂಟ್ ಐತಿ ರೊಕ್ಕದ್ದು, ನಂಗೆ ಪೇಟೆಗೆ ಹೋಗ್ಬೇಕಾಗಿತ್ತಿ ಸಾಮಾನ್ ತರಕ, ನನಗೆ ರೊಕ್ಕ ಕೊಡು. ಇಲ್ಲ ಲೇ ಗಿರ್ಜಿ, ನನ್ನ ಕಡೆ ಈಗ ಕೈಯಾಗ ಲೋನ್ ಆಗಿನ್ ಕೊಡ್ತೀನಿ ತಗೋ, ಎಲ್ಲಿ ಹೋಗ್ತೀನಿ, ಇಲ್ಲೇ ಇರ್ತೀನಿ, ಕೊಡ್ತೀನಿ ತಗೋ ಲೋನ್ ನನ್ನ ಮೇಲೆ. ಇಲ್ಲ ನನ್ನ ಕೈಯಾಗ ರೊಕ್ಕ, ಎಲ್ಲಿಂದ ತಂದ್ಕೊಳ್ಳ ನಿಂಗ? ಅದು ಆತು ಕೇಳಿಲ್ಲಿ, ಆ ಲತಾರ್ ಹೊಲ್ದಾಗ ಮೆಣಸಿನ್ಕಾಯಿ ಹಾಕ್ಯಾರ, ಮೆಣಸಿನ್ಕಾಯಿ ಹಣ್ಣಿಗೆ ಬಂದವು, ಒಂದಿವ್ಸ ಕಿತ್ಕೊಂಬರ್ನ ನಾಳೆ ಬೆಳಗ್ಗೆ ಹೋಗಿ. ಮನ್ಯಾಗ ಮೆಣಸಿನ್ಕಾಯಿನೂ ಇಲ್ಲವ, ಒಂದಿಷ್ಟು ಹಿಂಡಿ ಯಾರೇನು ಕೆಂಪು ಖಾರ ಇಲ್ಲ, ಒಂದಿವ್ಸ ಕಿತ್ಕೊಂಬರ್ ನಾನು ಹೋಗಿ ಬರ್ತೇನೆ. ಮತ್ತೆ ಯಾರಿಗೂ ಹೇಳ್ಬಾರ್ದು ನೋಡಿದ್ನೆಲ್ಲ. ಹೌದಾ, ಹೋಗುಣ? ಹಂಗಂದ್ರೆ ನೀನು ಯಾರಿಗೂ ಹೇಳ್ಬೇಡ, ಇಬ್ಬರು ಸೇರಿ ಹೋಗುಣಂತ ತಗೋ. ನಮ್ಮ ಹೊಲದ ಬಾಜುನ ಐತವ್ರಲ್ಲ, ನಮ್ಮ ಹೊಲಕ್ಕೆ ಹೊಕ್ಕಿ ಅಂತ ಹೋಗಿ ಹರ್ಕೊಂಬರ್ನಂತ.
ಹ್ಞೂ, ಆಯ್ತು ಹಂಗಾದ್ರೆ ನಾಳೆ ಬೆಳಿಗ್ಗೆ ಹೋಗೋಣ. ಹ್ಞೂ, ಸರಿ ಆಯ್ತು, ಹೋಗೋಣಂತ. ನಮ್ಮ ಮನೆಗೆ ಬಂದ್ಬಿಡು ಲಗು ಲಗು ಕೆಲಸ ಮುಗಿಸ್ಕೊಂಡು. ಹ್ಞೂ, ಆಯ್ತು ಹಂಗಂದ್ರೆ ಬರ್ಲ್ಯಾ? ಆಯ್ತು, ಓಕೆ ತೋ. ನಾನು <laughs> ಗಿರ್ಜಿ, ನಿನ್ನನ್ನು ಹೆಂಗೆ ಬಗ್ಗ ಬಡಿಬೇಕಂತ ಗೊತ್ತಿತ್ತೆ ನನಗೆ. ನೀನು ರೊಕ್ಕ ಕೊಟ್ರೆ ಕೇಳ, ನೀನು ಹಿಂಗ ಆಟ ಆಡ್ಸೋದು ನಾನು. <laughs> ಹೆಂಗಿತ್ರಿ ನನ್ನ ಐಡಿಯಾ? ಸರಂಟಿ ಎಲ್ರಿಗೂ ನೋಡಿದ್ರಲ್ರಿ ನಮ್ಮ ವಿಡಿಯೋನ, ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ನಮಗೆ ತಿಳಿಸ್ರಿ. ಮತ್ತೆ ನಮ್ಮ ವಿಡಿಯೋ ಇದು ಇನ್ನೂ ಮುಂದುವರಿತೈತ್ರಿ. ಶಾಂತಕ್ಕನ ಮನೆಯ ಕತೆ ಇನ್ನೂ ಮುಂದುವರೆದ ಭಾಗ ಇನ್ನೂ ಚಂದ ಐತ್ರಿ, ಇನ್ನೂ ಭಾಳ ಕಾಮಿಡಿ ಐತಿ, ನೋಡ್ರಿ, ಹರಸ್ರಿ, ಹಾರೈಸ್ರಿ. ಮತ್ತು ಈ ನಮ್ಮ ವಿಡಿಯೋಗಳನ್ನು ನಿಮ್ಮ ಫ್ರೆಂಡ್ಗೆ, ನಿಮ್ಮ ವಾಟ್ಸಪ್ ಗ್ರೂಪ್ನಾಗ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ನಮ್ಮ ವಿಡಿಯೋನ ಶೇರ್ ಮಾಡಿರಿ. ಮತ್ತು ಹರಸ್ರಿ, ಹಾರೈಸ್ರಿ.